A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಇಂದು ದಿನಾಂಕ 24 6 2025ರಂದು ದೇವರ ಹಿಪ್ಪರಗಿ ತಾಲೂಕಿನ ಭೈರವಾಡಗಿ ಗ್ರಾಮದಲ್ಲಿ ಶ್ರೀ ಕನಕಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಿಎಂ ಕರ್ನಾಳ್ ಹಾಗೂ ಡಿಕೆ ಯರ್ನಾಳ್ ವಕೀಲರು, ಅಲ್ಲಿ ಬಹದ್ದೂರ್ ಮುಲ್ಲಾ ಸಮಾಜ ಸೇವಕರು ಭೈರವಾಡಗಿ ಹಾಗೂ ಭೀಮಾಶಂಕರ ಪೂಜಾರಿ ಲಕ್ಕಮ್ಮದೇವಿ ಅರ್ಚಕರು ಎಲ್ಲರೂ ಈ ಸಂದರ್ಭದಲ್ಲಿ ಭಾಗವಹಿಸಿ ಶುಭವನ್ನ ಕೋರಿದರು.
ದೇವಿಯ ಕಮಿಟಿಯ ವತಿಯಿಂದ, ನಮ್ಮ ಗ್ರಾಮದವರ ವತಿಯಿಂದ ಎಲ್ಲರಿಗೂ ಒಂದು ಜೋರಾಗಿ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಬಂಧುಗಳೇ. ಈಗ ಮುಂದಿನ ಈಗ ಪ್ರಾಸ್ತಾವಿಕವಾಗಿ ಮಾತಾಡೋರಿಗೆ ಒಂದು ಅವಕಾಶ ಮಾಡಿಕೊಟ್ಟು ಮುಂದೆ ಶಾಲು ಮತ್ತು ಸನ್ಮಾನದ ಕಾರ್ಯಕ್ರಮ ಮಾಡೋಣ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ ಬಂಧುಗಳೇ.
ತಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತೀರಿ. ಇದು ನನ್ನ ಅಂದಾಜ ಇದು ಎರಡನೇ ವರ್ಷ ನೀವು ಮಾಡಾಕ್ತೀರಿ ಅಂತ ಅನಿಸ್ತ. ಆದ್ರೆ ಇದು ಬಹಳ ವಿಜೃಂಭಣೆಯಿಂದ ಈ ವರ್ಷ ಮಾತಾಡತ್ತೀರಿ. ಕನಕಮ್ಮ ದೇವಿ ಹೆಂಗೆ ಸ್ಟ್ರಾಂಗ್ ಅದಾಳಲ್ಲ ತಮ್ಗೊಂದು ಉದಾಹರಣೆ ಹೇಳ್ತೀನಿ. ಯಾಕಂದ್ರೆ ಇದು ನನ್ನ ಮನೆಯಲ್ಲಿ ನಡೆದಂಥ ಘಟನೆ ಹೇಳ್ತೀನಿ. ಯಾಕಂದ್ರೆ ನಮ್ಮ ಆಯಿ ಮನಿ ಇದ್ರ ಬಾಜು ಮನಿ. ನಮ್ಮ ಅವರು ಸಣ್ಣವರಿದ್ದಾಗ ಏನು ಮಾಡ್ತಿರತ್ತ, ಇದು ಗುಡಿ ಇದ್ದಿದ್ದಿಲ್ಲ ಅವಾಗ. ನಮ್ಮ ಅವರು ಸಣ್ಣವರಿದ್ದಾಗ ಅವರು ಗುಡಿ ಇಲ್ಲಾರ್ದಾಗ ಏನು ಮಾಡ್ತಿದ್ರು, ಗುಡ್ಯಾಗ ಬಂದು ಆಟ ಆಡ್ತಿದ್ರತ್ತ. ಅವಾಗ ಗುಡಿ ಕಟ್ಟಿದ್ದಿಲ್ಲ, ಪ್ಲೇನ್ ಇದ್ರಾಗ ಏನು ಭೂಮಿ ಮೇಲೆ ಒಂದು ಮೂರ್ತಿ ಮಾಡಿ ಇಟ್ಟು ಗುಡಿ ಇತ್ತತ್ತ. ನಮ್ಮ ಅವರು ಏನು ಮಾಡ್ಯಾರ, ಸಣ್ಣ ಸಣ್ಣ ಹುಡುಗಿಯರಿದ್ದ ನಮ್ಮ ಅವರು ಆಟ ಆಡ ಮುಂದೆ ಕನಕಮ್ಮ ದೇವಿ ಕಣ್ಣ ತಗೊಂಡು ಆಟ ಆಡ್ಯಾರ. ಅವಾಗ ತಗೊಂಡು ಆಟ ಆಡ್ಯಾರ. ನಮ್ಮ ಅವ್ವರಿಗೆ ಪ್ರತಿ ದಿನಾನು ಕಣ್ಣ ನೀರು ಹರಿತಿದ್ದು. ನಾವೇನ್ ಮಾಡಿದ್ವಿ, ಯಾಕರೆ ಆಗ್ತದ ಅಂತ ಹೇಳಿ ವಿಚಾರ ಮಾಡಿದೀವಿ. ಡಾಕ್ಟರ್ ತೋರಿಸ್ತೀವಿ. ಡಾಕ್ಟರ್ ಏನಂದ್ರು, ಎಲ್ಲ ಡಾಕ್ಟರ್ ಬಿಜಾಪುರದ ಎಲ್ಲ ಡಾಕ್ಟರ್ ತೋರಿಸ್ದಾಗ ಅವ್ರು ಏನಂದ್ರು, ಇಲ್ರಿ ಯಾಕೆ ಇದು ಆಗಲ್ಲಾಗ್ಯದ, ಒಂದ್ ಸ್ವಲ್ಪ ಎಲ್ರಿ ದೇವ್ರ ಕೇಳ್ರಿ ಅಂತಂದ್ರು. ನಾವೇನ್ ಮಾಡಿದ್ವಿ, ಒತ್ತಡ ದೇವ್ರ ಕೇಳಿದೀವಿ, ಇದು ಹಿಂಗ್ಯಾಕೆ ಆಗ್ಲಾಗ್ತದ ಮತ್ತೆ ಡಾಕ್ಟರ್ಗಳು ನೀವೇ ಮತ್ತೆ ಇದು ಮಾಡ್ಲಿಕ್ಕಂದ್ರೆ ಏನಂದ ಒಂದು ದೇವ್ರ ಕೇಳ್ದ. ದೇವ್ರ ಏನಂದ್ರು, ನಮ್ಮವ್ವರು ನಾನು ನಮ್ಮಪ್ಪ ದೇವ್ರ ಕೇಳಕ್ ಹೋದಾಗ ಅವ್ರು ಏನ್ ಹೇಳಿದ್ರು, ನನಗೇನಂದ್ರು, ನಿಮ್ಮ ಅವ್ವಾರ ಸಣ್ಣವ್ರು ಇದ್ದಾಗ ಮನೆ ಮುಂದೆ ಒಂದು ಗುಡಿ ಅದ, ಆ ಗುಡಿ ದೇವ್ರದು ಕಣ್ಣು ತೊಗೊಂಡು ಆಟ ಆಡ್ಯಾರ, ಅದಕ್ಕೆ ನಿಮ್ಮ ಅವ್ವಾರ ಕಣ್ಣ ನೀರು ಬರತ್ತಾವ ಅಂತ ಹೇಳಿದ್ರು. ಯಾಕ ಅಂದ್ರೆ ಸಣ್ಣವ್ರು ಇದ್ದಾಗ ನಮ್ಮ ಅವ್ವರು ಸಣ್ಣವ್ರು ಇದ್ರು ಅವಾಗ. ಅವಾಗ ತೊಗೊಂಡು ಕಣ್ಣ ತಗೊಂಡು ಆಟ ಆಡಿದ್ದಕ್ಕಾಗಿ ಕಣ್ಣ ನೀರು ಬರತ್ತಿಂದ ಅವಾಗ ಏನು ಮಾಡ್ಬೇಕು ಅಂತ ಕೇಳಿದಾಗ ಮತ್ತೆ ಅದು ಅವ್ರು ಏನಂದ್ರು, ದೇವ್ರದ್ದು ಏನೋ ಪೂಜೆ ಮಾಡಿ ಅದು ಬೆಳ್ಳಿದ ಏನೋ ಸ್ವಲ್ಪ ಕಣ್ಣು ಮಾಡಿ ಇದು ಮಾಡಿ ದೇವಿಗೆ ಆಹಾರ ಇದು ಮಾಡ್ರಿ, ಅವಾಗ ನಿಮ್ಮ ಅವ್ವಾರ ಕಣ್ಣ ಆರಾಮ ಆಕ್ಕದಂದಾಗ ನಾವು ಅದು ಪೂಜಾ ಪುನಸ್ಕಾರ ಮಾಡಿದಾಗ ನಮ್ಮ ಅವ್ವಾರ ಕಣ್ಣು ಆರಾಮ ಆದವು. ಅಲ್ಲಾಗ ಇದೇ ಒಂದು ತಾತ ಉದಾಹರಣೆ ಅಂತ ಹೇಳಿ ನನಗೆ ಒಂದೆರಡು ಮಾತಾಡ್ಲಕ್ಕೂ ಅವಕಾಶ ಕೊಟ್ಟಿದ್ದಾಗಿ ತಮ್ಮೆಲ್ಲರಿಗೂ ನಮಿಸಿ ನನ್ನ ಎರಡು ಮೂವತ್ತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.